ಯಾವುದೇ ಸ್ತ್ರೀಯಾಗಲಿ ಪುರುಷರಾಗಲಿ ನೀವು ಇಷ್ಟಪಟ್ಟ ಹಾಗೆ ನಿಮ್ಮ ಜೊತೆ ಇರಬೇಕು, ನೀವು ಹೇಳಿದ ಹಾಗೆ ಕೇಳುವಂತೆ ನಿಮ್ಮ ಕೈವಶ ಆಗಬೇಕು ಅಂದರೆ ಈ ಒಂದು ಸರಳ ವಶೀಕರಣ ತಂತ್ರವನ್ನು ಮಾಡಿ ನೋಡಿ. ನೀವು ಎಷ್ಟು ಬೇಗ ಇದನ್ನು ಮಾಡ್ತೀರೋ ಅಷ್ಟು ಬೇಗ ನಿಮಗೆ ಇದು ಫಲವನ್ನು ಕೊಡುತ್ತದೆ. ಕೆಲವು ತಂತ್ರ ಮಂತ್ರಗಳನ್ನು ಇವತ್ತಿನ ವಿಡಿಯೋದಲ್ಲಿ ಗುರುಗಳು ತಿಳಿಸಿಕೊಟ್ಟಿದ್ದಾರೆ. ಅವರು ತಿಳಿಸಿರುವ ಹಾಗೆ ನಿಮಗೆ ಸಂಪೂರ್ಣವಾದ ಮಾಹಿತಿ ನೀಡ್ತೀವಿ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ವಶೀಕರಣ ಆಗಲಿ, ಮಾಟ ಮಂತ್ರ ಆಗಲಿ, ಶತ್ರು ನಾಶಗಳ ತೊಂದರೆಗಳು ಏನೇ ಇದ್ದರೂ, ರಹಸ್ಯ ಗುಪ್ತ ಸಮಸ್ಯೆಗಳಿದ್ದರೂ ಕೂಡ ಪರಿಹಾರ ಆಗಬೇಕು ಅಂದರೆ ರವಿಶಂಕರ್ ಗುರುಗಳಿಗೆ ಒಂದು ಕರೆ ಮಾಡಿ. ಸಕಲ ಸಮಸ್ಯೆಗೂ ಶಾಶ್ವತ ಪರಿಹಾರವನ್ನು ಇವರು ನೀಡುತ್ತಾರೆ. ಸ್ತ್ರೀಯಾಗಲಿ ಪುರುಷರಾಗಲಿ ಕೆಲವು ಬಾರಿ ಅವರಿಗೆ ತಾವು ಬಯಸಿದ್ದು ಬಯಸಿದವರು ನಮಗೆ ಬೇಕು ಅನ್ನುವ ಒಂದು ಬಾರಿಯಾದರೂ ಅವರು ನಮ್ಮ ಜೊತೆ ಇರಬೇಕು ಅನ್ನುವ ಒಂದು ಹುಚ್ಚು ಆಸೆ ನಿಮ್ಮದಾಗಿರುತ್ತದೆ. ಅದಕ್ಕೆ ಪ್ರತಿಫಲವಾಗಿ ಈ ಒಂದು ಸರಳ ವಿಧಾನ ತಂತ್ರವನ್ನು ಮಾಡುವುದರಿಂದ ನೀವು ಬಯಸಿದವರು ನಿಮ್ಮ ಕೈವಶ ಆಗುತ್ತಾರೆ. ಅದು ಏನೇ ಇರಲಿ, ಮೊದಲನೇದಾಗಿ ನೀವು ಮಾಡಬೇಕಾಗಿರುವುದು ಒಂದು ನಿಂಬೆ ಹಣ್ಣನ್ನು ತೆಗೆದುಕೊಂಡು ಅವರ ಹೆಸರನ್ನು ಅದರ ಮೇಲೆ ಬರೆದುಕೊಳ್ಳಬೇಕು. ತದನಂತರ ನಿಂಬೆಹಣ್ಣಿಗೆ ಹದಿನೆಂಟು ಲವಂಗಗಳನ್ನು ಸುತ್ತಲೂ ಚುಚ್ಚಬೇಕು. ಚುಚ್ಚುವಾಗ ನಿಮ್ಮ ಮುಂದೆ ಒಂದು ಕರ್ಪೂರವನ್ನು ಹಚ್ಚುತ್ತಾ ಕರ್ಪೂರದ ಮುಂದೆ ಅದು ಬೇಯುವಂತೆ ಮಾಡಬೇಕು. ಕಾಯಿಸುವ ಸುತ್ತ ಸುತ್ತಬೇಕು. ನೀವು ಇಷ್ಟಪಡುವಂತಹ ವ್ಯಕ್ತಿಯ ಹೆಸರನ್ನು ಮನಸ್ಸಿನಲ್ಲಿ ಹೇಳುತ್ತಾ ಓಂ ರೀಂ ಕ್ಲೀಂ ಫಟ್ ವಶಂ ಆವಾಹನ ಸ್ವಾಹ ಕುರು ಕುರು ಸ್ವಾಹ ಅಂತ ಹೇಳ್ಕೊಳ್ಬೇಕಾಗತ್ತೆ. ಈ ಮಂತ್ರವನ್ನು ಹೇಳುವಾಗ ಯಾವ ಕೆಲಸ ಆ ವ್ಯಕ್ತಿಯಿಂದ ನಿಮ್ಗಾಗಬೇಕು ಅದನ್ನು ಮನಸ್ಸಿನಲ್ಲಿ ಆಲೋಚನೆ ಮಾಡುತ್ತಾ ನೆನೆಸಿಕೊಳ್ಳುತ್ತಾ ನಿಂಬೆ ಹಣ್ಣನ್ನು ಹದಿನೆಂಟು ಲವಂಗಗಳು ಹೇಗೆ ಚುಚ್ಚಿರುತ್ತೀರೋ ಅದೇ ರೀತಿ ಹದಿನೆಂಟು ಬಾರಿ ಆ ಕರ್ಪೂರಕ್ಕೆ ಸುತ್ತಿ ಪ್ರದಕ್ಷಿಣೆ ಹಾಕುತ್ತಲೇ ಇರಬೇಕು. ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಎಲೆಕ್ಟ್ರಿಕ್ ದೀಪಗಳು ಅಂದರೆ ಲೈಟ್ಗಳು ಉರಿಯುತ್ತಿರಬಾರದು, ಫ್ಯಾನು ಉರಿತಿರಬಾರದು, ದೀಪದ ಬೆಳಕೆ ಆಧಾರವಾಗಿರಬೇಕು. ಈ ರೀತಿ ಮಾಡಿ ಲವಂಗದ ನಿಂಬೆಹಣ್ಣನ್ನು ತೆಗೆದುಕೊಂಡು ಬಂದು ನೀವು ಇಷ್ಟಪಡುವಂತಹ ವ್ಯಕ್ತಿ ಯಾವ ದಿಕ್ಕಿನಲ್ಲಿ ಓಡಾಡುತ್ತಾರೋ ಆ ದಿಕ್ಕಿನಲ್ಲಿ ಆ ನಿಂಬೆಹಣ್ಣನ್ನು ಇಟ್ಟು ಒಂದು ಕಲ್ಲನ್ನು ಎತ್ತಿ ಹಾಕಿ ಅದರ ಮೇಲೆ ಇಟ್ಟುಬಿಡಿ. ಹಿಂತಿರುಗಿ ನೋಡದೆ ಮನೆಗೆ ಮತ್ತೆ ಬಂದು ಬಿಡಿ. ಇದನ್ನು ಮಾಡಿ ನೋಡಿ, ನೀವು ಬಯಸಿದ ವ್ಯಕ್ತಿ ನಿಮ್ಮ ಕಾಲ್ ಕೆಳಗೆ ಬಿದ್ದಿರುತ್ತಾರೆ. ಇದನ್ನು ಮಾಡುವ ಮೊದಲು ರವಿಶಂಕರ್ ಗುರುಗಳಿಗೆ ಒಂದು ಫೋನ್ ಮಾಡಿ ಅವರಿಂದ ಪರಿಹಾರವನ್ನು ಕೇಳಿ ತದನಂತರ ಇದನ್ನು ಮಾಡಿ. ಎಲ್ರಿಗೂ ಒಳ್ಳೆಯದಾಗುತ್ತೆ. ಧನ್ಯವಾದ.